ಹಲೋ, ನಮಸ್ಕಾರ. Anu vahini ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ಈ ವಾರದ ಒಂದು ಸಂದೇಶ, ಮೆಸೇಜ್ ನಿಮ್ಗೆ ಏನಾದರೂ ಇದೆಯಾ ಅಂತ ಹೇಳಿ ನಾನು ಚೆಕ್ ಮಾಡ್ತಾ ಇದ್ದೀನಿ. ಇದು ಮೇಷರಾಶಿಯಿಂದ ಮೀನರಾಶಿವರೆಗೂ ಇರುತ್ತೆ. ಜಸ್ಟ್ ಒನ್ ಮೆಸೇಜ್ ಏನಿದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಓಕೆ, ಸೊ ಈಗ ಮೊದಲನೇದಾಗಿ ಏರೀಸ್ ಮೇಷರಾಶಿಯನ್ನ ನೋಡೋಣ. ಇಲ್ಲಿ ನಿಮಗೆ ಬರ್ತಾ ಇರುವಂತ ಒಂದು ಸಂದೇಶ ಏನು ಅಂತಂದ್ರೆ, ಒಂದು ಬ್ಯಾಲೆನ್ಸ್ನ ಅಗತ್ಯ ಇದೆ ಅಂತ ಹೇಳಿ. ಓಕೆ, ಒಂದು ಬ್ಯಾಲೆನ್ಸ್ನ ಅಗತ್ಯ ಇದೆ. ನೀವು ಏನು ಮಾಡಬೇಕು ಅಂತ ಇದ್ದೀರಾ, ಮತ್ತೆ ಅದು ಆಕ್ಚುಲಿ ಆಗತ್ತಾ, ಮಾಡೋಕ್ಕಾಗತ್ತಾ? ಓಕೆ, ಒಂದು ಮನಸ್ಸಿಗೆ ಅನ್ಸಿದ್ದು, ಇನ್ನೊಂದು ಅದು ಪ್ರಾಕ್ಟಿಕಲ್ ಆಗಿ ಅದು ಪಾಸಿಬಲ್ ಇದೆಯಾ ಅನ್ನೋದು, ಅದನ್ನ ನೀವು ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ನಾವು ಯಾಕೆಂದ್ರೆ ನಾವು ಅನ್ಕೊಂಡಿದ್ದೆಲ್ಲ ಆಗದೆ ಇರಬಹುದು, ಅದಕ್ಕೆ ಸರಿಯಾದ ಸಮಯ ಇಲ್ಲದೆ ಇರ್ಬೋದು, ಸೊ ಪ್ರಾಕ್ಟಿಕಲ್ ಆಗಿ ಅದಾಗದೆ ಇರ್ಬೋದು. ಸೊ ಹಾಗಾಗಿ ನಿಮ್ಗೆ ಇಲ್ಲಿರುವಂತ ಒಂದು ಮೆಸೇಜ್ ಅದೇನೆ. ಓಕೆ, ಸೊ ಅದನ್ನ ಬ್ಯಾಲೆನ್ಸ್ ಮಾಡೋ ಅಗತ್ಯ ಇದೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಈಗ ವೃಷಭ ರಾಶಿ ನೋಡೋಣ. ಟಾರಸ್ ವೃಷಭ ರಾಶಿ, ಟಾರಸ್ ವೃಷಭ ರಾಶಿ ನೋಡೋಣ. ಯಾವ್ದಕ್ಕೋಸ್ಕರ ನೀವು ಕಷ್ಟ ಪಡ್ತಾ ಇದ್ದೀರಾ ಅದು ನಿಮಗೆ ಖಂಡಿತವಾಗ್ಲೂ ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ. Okay, it starts paying off ಅಂತ ನಾವು ಹೇಳ್ಬೋದು. ಸೊ ಹಾಗಾಗಿ ನೀವೇನ್ ಮಾಡ್ತಾ ಇದ್ದೀರಾ ಅದನ್ನ ಕಂಟಿನ್ಯೂ ಮಾಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಅದರದ ಒಂದು ರಿಸಲ್ಟ್ ನಿಮಗೆ ಕಾಣಿಸೋದಕ್ಕೆ ಶುರು ಆಗುತ್ತೆ. ಸೊ ನೀವು ಯಾವ್ದಕ್ಕೋಸ್ಕರ ನೀವು ಕಷ್ಟ ಪಡ್ತಾ ಇದ್ದೀರಾ, ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ಅದು it starts paying of ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಟಾರಸ್ಗಿದ್ದಂಥ ಮೆಸೇಜ್. ಈಗ ಮಿಥುನ ರಾಶಿ ಜೆಮಿನೈ ನೋಡೋಣ. ಮಿಥುನ ರಾಶಿ ಜೆಮಿನೈ. ಮಿಥುನ ರಾಶಿ ಜೆಮಿನೈ.
ನೀವೇನಾದರೂ ಒಂದು ಭಯದಲ್ಲಿದ್ರೆ, ಅಂದ್ರೆ ಈ ಸಿಚುಯೇಷನ್ ಏನಾಗತ್ತೆ ಅಂತ, ಯಾವುದೇ ಒಂದು ಸಿಚುಯೇಷನ್ ಅಲ್ಲಿ ನೀವಿದ್ರೆ, ಯಾವ್ದಾದ್ರೂ ಒಂದು ಕಾರಣಕ್ಕೆ ನಿಮ್ಗೆ ಒಂದು ರೀತಿಯಾದಂತಹ ಭಯ ಇದ್ರೆ, ಆ ಭಯ ಪಡೋದು ಅಗತ್ಯ ಇಲ್ಲ. ಈ ಒಂದು ಸಿಚುಯೇಷನ್ ಇಂದ ಹೀಗಾಗ್ಬೋದು ಅಂತ ಯಾವ್ದನ್ನ ನೀವು ಭಯ ಪಟ್ಕೊಳ್ತಾ ಇದ್ದೀರಾ, ಆ ರೀತಿಯಾಗಿ ಆಗೋದಿಲ್ಲ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಯಾವ್ದ್ರ ಬಗ್ಗೆ ನೀವು ಭಯ ಪಟ್ಕೊಳ್ತಾ ಇದ್ದೀರಾ, ಈ ಸಿಚುಯೇಷನ್ ಇಂದ ಹಿಂಗಾಗ್ಬೋದು ಅಂತ ಹೇಳಿ, ಆ ರೀತಿಯಾಗಿ ಆಗೋದಿಲ್ಲ, ಆಕ್ಚುಲಿ ಏನೂ ಆಗೋದಿಲ್ಲ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಹಾಗಾಗಿ ಭಯ ಪಟ್ಕೊಳ್ಳೋ ಅಂತ ಅಗತ್ಯ ಇಲ್ಲ ಅಂತ ಇದೆ. ಈಗ ಕರ್ಕಾಟಕ ರಾಶಿ ಕ್ಯಾನ್ಸರ್ ನೋಡೋಣ. ಕರ್ಕಾಟಕ ರಾಶಿ ಕ್ಯಾನ್ಸರ್, ಕರ್ಕಾಟಕ ರಾಶಿ ಕ್ಯಾನ್ಸರ್. ಒಂದು ನೀವೇನು ಮಾಡ್ತಾ ಇದ್ದೀರಾ ಅಥವಾ ಯಾವ್ದಕ್ಕೋಸ್ಕರ ಏನಾದರೂ ಒಂದು ಮಾಡ್ತಾ ಇದ್ದೀರಾ, ಒಂದು ಕೆಲಸನ ಅಥವಾ ಒಂದು ಪ್ರಾಜೆಕ್ಟ್ ಏನಾದರೂ ಒಂದು ಮಾಡ್ತಾ ಇದ್ರೆ, ಅದು ಒಂಥರ ಒಂದು ಅದ್ಭುತವಾದಂತಹ ಒಂದು, ಅದ್ಭುತ ಅಂತ ಕರೆಕ್ಟ್ ಆಗಿ ವರ್ಡ್ ಅಲ್ಲ, ಬಟ್ ಆದ್ರೆ ಒಂಥರ ಆಶ್ಚರ್ಯಕರವಾದಂತಹ ಒಂದು, ನೀವು ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ ಆ ರೀತಿಯಾದಂತಹ ಒಂದು ರಿಸಲ್ಟ್ ಅದರಿಂದ ನಿಮ್ಗೆ ಸಿಗತ್ತೆ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಕೆಲವೊಂದು ನಿಮ್ಗೆ ಒಂಥರ ಆಶ್ಚರ್ಯ ಆಗ್ಬೋದು ಆ ರೀತಿಯಾದಂತಹ, ಅಂದ್ರೆ ಇದು ಯಾರಿಗೆ ಅನ್ವಯಿಸುತ್ತೆ ಅವ್ರು ಮಾತ್ರ ತಗೊಳ್ಳಿ. ಸೊ ಇಲ್ಲಿ ನೀವೇನೋ ಒಂದು ಅನ್ಕೊಂಡು ಮಾಡ್ತಾ ಇರ್ತೀರಾ, ಬಟ್ ಅದಕ್ಕಿಂತ ಇನ್ನೂ ಒಂದು ಸ್ಟ್ರಾಂಗ್ ಆಗಿರೋದು, ಇನ್ನೂ ಒಂದು ಮೆಸೇಜ್ ಕೊಡೋ ಅಂಥದ್ದು ಅಥವಾ ಏನೋ ಒಂದು ಆ ಥರ ಒಂದು ಅದಕ್ಕೆ ಒಂದು ಎಂಡಿಂಗ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಿ ಇಲ್ಲಿ ಇದೆ. ಓಕೆ, ಲಿಯೋ ಸಿಂಹರಾಶಿ ಲಿಯೋ ನೋಡೋಣ. ಸಿಂಹರಾಶಿ ಲಿಯೋ. ಸಿಂಹರಾಶಿ ಲಿಯೋ.
ನಿಮ್ಗೆ ಯಾವುದೋ ಒಂದು ನಿರ್ಧಾರವನ್ನ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಅಂದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಇಲ್ಲಿರುವಂಥದ್ದು ಒಂದೊಂದ್ಸಲ ಈ ತರ ಒಂದು ಸನ್ನಿವೇಶ ಇದ್ದಾಗ ನಾವು ಸ್ವಲ್ಪ ಕೂತು ಯೋಚನೆ ಮಾಡೋದ್ರಿಂದ, ಧ್ಯಾನ ಮಾಡೋದ್ರಿಂದ ಅದರದ ಕಾಂಟೆಂಪ್ಲೇಷನ್ ಅಂತ ಹೇಳ್ತೀವಿ. ಅಂದ್ರೆ ಹೀಗ್ ಮಾಡಿದ್ರೆ ಹೇಗೆ, ಹಾಗೆ ಮಾಡಿದ್ರೆ ಹೇಗೆ ಅಂತ ನಾವು ಏಕಾಂತದಲ್ಲಿ ನಾವು ಒಂದೊಂದ್ಸಲ ಯೋಚನೆ ಮಾಡಿದಾಗ ನಮ್ಗೆ ಅದರದ್ದು ಒಂದು ಕ್ಲಿಯರ್ ಪಿಕ್ಚರ್ ನಮ್ಗೆ ಸಿಗತ್ತೆ. ಅವ್ರು ಇವ್ರನ್ನ ಕೇಳಿ ಆಮೇಲೆ ನಿರ್ಧಾರ ತಗೊಳ್ಳೋದಕ್ಕಿಂತ ಎಷ್ಟೋ ಸಲ ನಾವು ಏಕಾಂತದಲ್ಲಿ ಧ್ಯಾನ ಮಾಡಿದಾಗ, ಅದ್ರ ಬಗ್ಗೆ ಒಂದು ಫೋಕಸ್ಡ್ ಆಗಿ ಯೋಚನೆ ಮಾಡಿದಾಗ ಅದಕ್ಕೆ ಒಂದು ಏನ್ ಮಾಡ್ಬೇಕು ಅಂತ ಒಂದು ಕ್ಲಾರಿಟಿ ಸಿಗತ್ತೆ, ಒಂದು ಕ್ಲಿಯರ್ ಪಿಕ್ಚರ್ ಸಿಗತ್ತೆ. ಸೊ ಹಾಗಾಗಿ ಇಲ್ಲಿರುವಂತ ಮೆಸೇಜ್ ನಿಮ್ಗೆ ಅದೇನೆ. ಆ ತರ ಒಂದು ಸಂದರ್ಭದಲ್ಲಿ ನೀವಿದ್ರೆ ನಿಮ್ಗೆ ಇಲ್ಲಿರುವಂತ ಮೆಸೇಜ್ ಅದೇನೆ. ಓಕೆ, ಆ ರೀತಿಯಾಗಿ ಮಾಡಿ ಅಂತ ಹೇಳಿ ಕ್ಲಾರಿಫಿಕೇಶನ್ಗೋಸ್ಕರ. ಕನ್ಯಾ ರಾಶಿ ವರ್ಗೋ, ನಿಮ್ಗೆ ಇಲ್ಲಿರುವಂತ ಮೆಸೇಜು, ಒಂದೊಂದ್ಸಲ ನಾವು ಸರೆಂಡರ್ ಆಗ್ಬೇಕಾಗತ್ತೆ. ತುಂಬಾ ಪ್ರಶ್ನೆ ಮಾಡ್ದೇನೆ ಏನಿದೆ ಸಿಚುಯೇಷನ್ನು, ಏನಿದೆ ಆ ಒಂದು ಸನ್ನಿವೇಶ ಏನಿದೆ, ಅದಕ್ಕೆ ನಮ್ಮನ್ನ ನಾವು ಜಸ್ಟ್ ಸರೆಂಡರ್ ಆಗೋದ್ರಿಂದ ಅದೇ ಒಳಿತು ಅಂತ ಹೇಳಿ ನಾವು ಹೇಳ್ಬೋದು. ಅಂದ್ರೆ ಅದನ್ನ ಎದುರಾಕೊಳ್ಳೋದಕ್ಕಿಂತ, ಅದನ್ನ ಪ್ರಶ್ನೆ ಮಾಡೋದಕ್ಕಿಂತ ಒಂದೊಂದ್ಸಲ ಆ situation demands that you surrender than antagonise ಮಾಡೋದಕ್ಕಿಂತ ಸರೆಂಡರ್ ಆಗೋದು ಬೆಟರ್. ಸೊ ಅಂದ್ರೆ ಏನು ನನ್ಗೆ ಏನಾದ್ರೂ ಪರವಾಗಿಲ್ಲ ಅನ್ನೋ ಒಂದು ಮನಸ್ಥಿತಿ, ಏನಾದ್ರೂ ಪರವಾಗಿಲ್ಲ ಅದನ್ನ ನಾನು ಅಕ್ಸೆಪ್ಟ್ ಮಾಡ್ತೀನಿ, ದೇವರು ನನ್ಗೆ ಏನ್ ಕೊಟ್ರು ಪರವಾಗಿಲ್ಲ, ಏನು ನನ್ಗೆ ಆಫರ್ ಮಾಡ್ತಾರೆ ಅದು ನಾನು ಅಕ್ಸೆಪ್ಟ್ ಮಾಡ್ತೀನಿ ಅನ್ನೋದನ್ನ ನೀವು ಆ ಥರ ಒಂದು ಸರೆಂಡರ್ ಆದ್ರೆ, ಸೊ ಯಾವುದೇ ಒಂದು ಪರಿಸ್ಥಿತಿ ಅದೇನು ರಿಸಲ್ಟ್ ಬಂದ್ರೂ ಕೂಡ ನೀವು ಅದಕ್ಕೆ ರೆಡಿ ಇರ್ತೀರ. ನಿಮ್ಗಿರೋಂಥ ಮೆಸೇಜ್ ಅದೇನೆ, ಸರೆಂಡರ್ ಆಗಿ ಅಂತ ಹೇಳಿ, surrender to the divine universe ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಈಗ ಲೀಬ್ರಾ ನೋಡೋಣ. ಲೀಬ್ರಾ, ತುಲಾ ರಾಶಿ ಲೀಬ್ರಾ, ತುಲಾ ರಾಶಿ Libra.
ತುಲಾ ರಾಶಿ ಲೀಬ್ರಾ. ನೀವು ನಿಮ್ಮ ಗೋಲ್ ಅಚೀವ್ ಮಾಡೋದಕ್ಕೆ ತುಂಬಾ ಹತ್ರ ಇದ್ದೀರಾ. ಈಗ ನಿಮ್ಗೆ ಯಾವುದೇ ಕಾರಣಕ್ಕೆ ಇದು ವರ್ಕ್ ಆಗ್ತಾ ಇಲ್ಲ, ಬಿಟ್ಬಿಡೋಣ, ಸಾಕಾಯ್ತು ಅಂತ ಹೇಳಿ ನಿಮ್ಗೆ ಅನಿಸ್ತಾ ಇದ್ರೆ ನಿಮ್ಮ ಗೋಲ್ಗೆ ನೀವು ತುಂಬಾ ಹತ್ರ ಇದ್ದೀರಾ. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ನೀವು ಬೀಳ್ಬೇಡಿ, don't give up ಅಂತ ಹೇಳಿ ಒಂದು ಮೆಸೇಜ್ ಇದೆ ಲೀಬ್ರಾ. ಓಕೆ, ಸೊ ಯಾವ್ದಾದ್ರು ಒಂದು ರೀತಿಯಾಗಿ ನಿಮ್ಗೆ ಆ ಥರ ಅನಿಸ್ತಾ ಇದ್ರೆ ಸಾಕಾಯ್ತು, ಬಿಟ್ಬಿಡೋಣ, ಸಾಕಾಯ್ತು ಅಂತ ಹೇಳಿ ನಿಮ್ಗೆ ಇಲ್ಲಿರುವಂಥ ಮೆಸೇಜು, ನೀವು ಆ ಗೋಲ್ಗೆ ಕ್ಲೋಸ್ ಆಗಿದ್ದೀರಾ ಅಚೀವ್ ಮಾಡೋದಕ್ಕೆ, ಈಗ ಹಿಂದಕ್ಕೆ ಹೋಗ್ಬೇಡಿ ಅಂತ ಹೇಳಿ. ಓಕೆ, ಎಲ್ಲರಿಗೂ ಒಂದು ಪಾಸಿಟಿವ್ messages ಇದೆ ಇಲ್ಲಿ. ಓಕೆ, ಸೊ ಹಾಗಾಗಿ ಯಾರಿಗೆ ಅನ್ವಯಿಸುತ್ತೆ ಖಂಡಿತವಾಗ್ಲೂ ಆ ಸಂದೇಶ ಯಾರಿಗೆ ತಲುಪಬೇಕು ಅವ್ರಿಗೆ ಅರ್ಥವಾಗುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಈಗ ವೃಶ್ಚಿಕ ರಾಶಿ ಸ್ಕಾರ್ಪಿಯೋ ನೋಡೋಣ. ಸ್ಕಾರ್ಪಿಯೋ ವೃಶ್ಚಿಕ ರಾಶಿ, ಸ್ಕಾರ್ಪಿಯೋ ವೃಶ್ಚಿಕ ರಾಶಿ. ಯಾವುದೇ ಕಾರಣಕ್ಕೂ ನೀವು ನಾನು ಯಾರಿಗಿಂತನೋ ಅಥವಾ ಯಾವುದೋ ಒಂದಕ್ಕಿಂತನೋ ನಾನು ಕಮ್ಮಿ ಅಂತ ಹೇಳಿ ಅನ್ಕೊಳ್ಬೇಡಿ. ನೀವು ಹೇಗಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾವ್ದಾದ್ರು ಒಂದು ಕಾರಣಕ್ಕೆ ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದ್ರೆ, ಓಕೆ, ನಾನು ಅದಕ್ಕೆ I am not good enough ಅಂತ ಅನಿಸ್ತಾ ಇದ್ರೆ, ನಿಮ್ಗೆ ಇಲ್ಲಿ ಒಂದು ಅಶೂರೆನ್ಸ್, ನಿಮ್ಗೆ ಇಲ್ಲಿರುವಂಥ ಮೆಸೇಜ್ ಏನು ಅಂತ ಅಂದ್ರೆ you are good enough. ನೀವೇನಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ, ಯಾವುದೇ ಒಂದು ಕಾರಣಕ್ಕೆ ನಿಮ್ಗೆ ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದ್ರೆ, ಅವ್ರಿಗಿಂತ ನಾನು ಆ ಲೆವೆಲ್ ಇಲ್ಲ ಅಂತ ಹೇಳಿ ಯಾವ್ದಾದ್ರೂ ಒಂದು ರೀತಿನಲ್ಲಿ ನಿಮ್ಗೆ ಆ ಥರ ಅನಿಸ್ತಾ ಇದ್ರೆ, ಯಾವ್ದಾದ್ರೂ ಒಂದು ಕಾರಣಕ್ಕೆ ಅನಿಸ್ತಾ ಇದ್ರೆ ಆ ಥರ ಯೋಚನೆ ಮಾಡೋದು ಬೇಡ. You are good enough. ನೀವೇನ್ ಮಾಡ್ತಾ ಇದ್ದೀರಾ that is good. ನೀವು ಹೇಗಿದ್ದೀರಾ that is also good. So ಆ ಥರ ಒಂದು ಇನ್ಸೆಕ್ಯೂರಿಟಿ ಫೀಲಿಂಗ್ ಬೇಡ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಧನುರಾಶಿ ಸ್ಯಾಜಿಟೇರಿಯಸ್ ನೋಡೋಣ. ಧನುರಾಶಿ ಸ್ಯಾಜಿಟೇರಿಯಸ್, ಸ್ಯಾಜಿಟೇರಿಯಸ್ ಧನುರಾಶಿ.
ಸ್ಯಾಜಿಟೇರಿಯಸ್, ಯಾವುದೇ ಕಾರಣಕ್ಕೂ ಧನುರಾಶಿ ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಳ್ಬೇಡಿ. ನಾವು it's the time for healing. ನೀವು ಅದರಿಂದ ಹೊರಬರುವಂಥ ಸಮಯ ಬಂದಿದೆ. ಯಾವುದೇ ಕಾರಣಕ್ಕೂ ನಿಮ್ಗೆ ಹರ್ಟ್ ಆಗಿದ್ರೆ, ಏನಾದರೂ ಬೇಜಾರಲ್ಲಿದ್ದರೆ ಅದರಿಂದ ನೀವು ಹೀಲ್ ಆಗಿ ಅದರಿಂದ ಇನ್ನೂ ಉತ್ತಮವಾಗಿ ನೀವು ಹೊರಬರುವಂಥ ಸಮಯ ಬಂದಿದೆ. ಸೊ ಅದರಲ್ಲೇನೆ ನೀವು ಕೊರಗಬೇಡಿ, ಅದರಲ್ಲೇನೆ ನೀವು ಇರಬೇಡಿ, ಅದೇ ಒಂದು ಥಾಟಲ್ಲಿ ಇರಬೇಡಿ. It's time for healing ಅಂತ ಹೇಳಿ ಒಂದು ಮೆಸೇಜ್ ಇದೆ. ಅದರಿಂದ ಹೊರಗೆ ಬನ್ನಿ. ಓಕೆ, ಇನ್ನೂ ನಿಮಗೆ ಬೇಕಾದಷ್ಟು ಪಾಸಿಟಿವ್ ವಿಷಯಗಳು ಹೊರಗಡೆ ಇದೆ. ಬಟ್ ನೀವು ಇವಾಗ ಇರುವಂಥ ಆ ಥರ ಬೇಜಾರಲ್ಲಿದ್ದರೆ ಆ ಒಂದು ಮೈಂಡ್ಸೆಟ್ಟಿಂದ ನೀವು ಹೊರ ಬನ್ನಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಈಗ ಕ್ಯಾಪ್ರಿಕಾನ್ ಮಕರ ರಾಶಿ ನೋಡೋಣ. ಕ್ಯಾಪ್ರಿಕಾನ್ ಮಕರ ರಾಶಿ, ಕ್ಯಾಪ್ರಿಕಾನ್ ಮಕರ ರಾಶಿ, ಕ್ಯಾಪ್ರಿಕಾನ್ ಮಕರ ರಾಶಿ. ಒಂದು ಪವರ್ಫುಲ್ ಚೇಂಜ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಏನೋ ಒಂದು ಸ್ಟ್ರಾಂಗ್ ಆಗಿರುವಂತಹ ಒಂದು ಚೇಂಜ್, ಏನೋ ಒಂದು ರೀತಿಯಾದಂತಹ ಒಂದು ಚೇಂಜ್ ನಿಮ್ಮ ಲೈಫಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ತುಂಬ ಪವರ್ಫುಲ್ ಆಗಿರತ್ತೆ ಅದು. ತುಂಬ ನಿಮಗೆ ಅಂದರೆ ಚಿಕ್ಕ ಚೇಂಜ್ ಅಲ್ಲ, you can expect very good change in your life ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸಣ್ಣ ಪುಟ್ಟದಲ್ಲ ಒಂದು ಪವರ್ಫುಲ್ ಚೇಂಜ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಇದು ಮಕರ ರಾಶಿ ಕ್ಯಾಪ್ರಿಕಾನ್ಗೆ ಇರುವಂಥ ಮೆಸೇಜ್. ಸೊ ಆ ಚೇಂಜ್ ಏನಂತ ಅಂದ್ರೆ ನಿಮ್ಗೆ ನಿಜವಾಗ್ಲೂ ಒಂದು ಇಂಪ್ಯಾಕ್ಟ್ ಆಗತ್ತೆ ನಿಮ್ಮ ಲೈಫಲ್ಲಿ, ಆ ಥರ ಒಂದು ಚೇಂಜ್ ಅಂತ ಹೇಳಿ. ಸೊ ಈಗ ಕುಂಭರಾಶಿ ಅಕ್ವೇರಿಯಸ್ ನೋಡೋಣ. ಅಕ್ವೇರಿಯಸ್ ಕುಂಭರಾಶಿ, ಅಕ್ವೇರಿಯಸ್ ಕುಂಭರಾಶಿ.
ವಿನ್ ವಿನ್ ಸಿಚುಯೇಷನ್ ಅಂತ ಹೇಳ್ತೀವಿ. ಅಂದ್ರೆ ಸೋಲೋದು ಇಲ್ಲ, ಸೋಲೋದಿಲ್ಲ. ಎರಡು ಪಾರ್ಟಿ ಇದ್ರೆ ಅವರೂ ಗೆದ್ದಂಗೆ, ನೀವೂ ಗೆದ್ದಂಗೆ, 50-50. Okay, so win win ಸಿಚುಯೇಷನ್ನ ನೀವು ಆ ಒಂದು ಔಟ್ಕಮ್ನ ನೀವು ಎದುರು ನೋಡ್ಬೋದು. ಆ ಒಂಥರ ಆ ಒಂದು ಸಿಚುಯೇಷನ್ ಅಲ್ಲಿ ನೀವಿದ್ರೆ, ಓಕೆ, ನಿಮ್ಗೂ ಇಲ್ಲ ಅವ್ರಿಗೂ ಇಲ್ಲ, ಇಬ್ರು ಗೆದ್ದಂಗೆ. ಓಕೆ, ಆ ಥರ ಒಂದು ಯಾರಿಗೂ ನಾವು ಸೋತ್ವಿ ಅಂತ ಹೇಳಿ ಒಂದು ಅನ್ಸೋದಿಲ್ಲ. ಇಬ್ರಿಗೂ ಒಂದು ವಿನ್ ವಿನ್ ಸಿಚುಯೇಷನ್ ಅಂತ ಹೇಳ್ತೀವಲ್ಲ, ನೀವು ಗೆದ್ದಿರೋದು ನಾನು ಗೆದ್ದಿರೋದು, ಇಬ್ರಿಗೂ ಸರಿ ಹೋಯ್ತು ಅಂತ ಹೇಳಿ 50-50. ಸೊ ಆ ಥರ ಒಂದು ರಿಸಲ್ಟ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಥರ ಒಂದು ಏನಾದರೂ ಒಂದು ಆ ಥರ ಒಂದು ಸಿಚುಯೇಷನ್ ಇದ್ರೆ ಅಥವಾ ಏನೋ ಒಂದು ಅಗ್ರಿಮೆಂಟ್ ಮಾಡ್ತಾ ಇದ್ರೆ, whatever however it applies to you. So ಒಂದು ವಿನ್ ವಿನ್ ಸಿಚುಯೇಷನ್ನ ಔಟ್ಕಮ್ ಇಲ್ಲಿ ನೀವು ಎದುರು ನೋಡ್ಬೋದು ಅಂತ ಹೇಳಿ ಇದೆ. ಓಕೆ, ಈಗ ಕೊನೆಯದಾಗಿ ಮೀನರಾಶಿ ನೋಡೋಣ. ಪೈಸಸ್, ಮೀನರಾಶಿ. ಮೀನರಾಶಿ ಪೈಸಸ್. ಪ್ರೈಡ್ ಅಂತ ಹೇಳ್ತೀವಿ. ಪ್ರೈಡ್ ಅಂತ ಅಂದ್ರೆ ಒಂಥರ ನಮ್ಮ ಮೇಲೆ ನಮಗೆ ಒಂಥರ ಒಂದು ಪ್ರೌಡ್ ಫೀಲಿಂಗ್. ಓಕೆ, ಸೊ ಯಾವುದೇ ಒಂದು ಕಾರಣಕ್ಕೆ ಆ ಒಂದು ನಿಮ್ಮ ಒಂದು ಪ್ರೈಡ್ ಏನಿದೆ ಅಥವಾ ಒಂದು ಅಹಂ ಅಂತ ಹೇಳ್ತೀವಲ್ಲ, ಅದು ಯಾವುದೇ ಕಾರಣಕ್ಕೂ ನಿಮಗೆ ನೀವು ಹೋಗ್ತಾ ಇರೋ ದಾರಿನಲ್ಲಿ ನಿಮ್ಮ ಗೋಲ್ ಅಚೀವ್ ಮಾಡೋದ್ರಲ್ಲಿ ಆ ಪ್ರೈಡ್ ಅನ್ನೋದು ಅಡ್ಡ ಬರದೇ ಇರಲಿ, ಹಾಗೆ ನೋಡ್ಕೊಳ್ಳಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಒಂದೊಂದ್ಸಲ ನಮ್ಗೆ ಅನ್ಸತ್ತೆ ನಾನು ಅವ್ರಿಗಿಂತ ಜಾಸ್ತಿ, ನಾನು ಅವ್ರಿಗಿಂತ ದೊಡ್ಡ ವ್ಯಕ್ತಿ, ಹಾಗೆಲ್ಲ ಒಂದ್ ರೀತಿಯಾಗಿ ನಮ್ಮ ಅನಿಸಿಕೆ ಇರತ್ತೆ. ಬಟ್ ಆದ್ರೆ ಅದು ಯಾವುದೋ ಒಂದು ನಾವು ಗೋಲ್ ಅಚೀವ್ ಮಾಡ್ಬೇಕಾದ್ರೆ ನಮಗ್ ನಾವೇ ಅಡ್ಡ ನಿಂತಂಗ್ ಆಗತ್ತೆ ಅದು. ಓಕೆ, ನೋಡೋರ್ ಕಣ್ಣಲ್ಲಿ ದೃಷ್ಟಿನಲ್ಲಿ ಬೇರೆ ಆಗಿ ಕಾಣುತ್ತದು ಅಹಂಕಾರದ ವ್ಯಕ್ತಿ ರೀತಿ. ಸೊ ಹಾಗಾಗಿ ಆ ಪ್ರೈಡ್ ಅನ್ನೋದು ನಿಮಗೆ ಅಡ್ಡ ಬರದೇ ಇರಲಿ, ಅದನ್ನ ನೋಡ್ಕೊಳ್ಳಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಮೀನರಾಶಿಗೆ ಇದ್ದಂಥ ಮೆಸೇಜ್, ಪೈಸಸ್. ಇದು ಮೇಷರಾಶಿಯಿಂದ ಮೀನರಾಶಿಯವರೆಗೆ ಇಲ್ಲಿ ಬಂದಂತಹ ಸಂದೇಶಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಎಲ್ಲ ಮೆಸೇಜಸ್ ಖಂಡಿತವಾಗ್ಲೂ ಪಾಸಿಟಿವ್ ಆಗಿ ಇದೆ. ಓಕೆ, ನಿಮಗೆ ಇಷ್ಟವಾಗಿದೆ ಅಂತ ಅನ್ಕೊಂಡಿದ್ದೀನಿ. ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.